ಜೈ ಶ್ರೀರಾಮ್. ತಮಗೆಲ್ಲರಿಗೂ ಇಪ್ಪತ್ತೆರಡನೇ ದಿನದ ರಾಮರಕ್ಷಾ ಸ್ತೋತ್ರದ ತರಗತಿಗೆ ಸುಸ್ವಾಗತ. ಮೊದಲಿಗೆ ಹಿಂದಿನ ತರಗತಿಯಲ್ಲಿ ಕಲಿತಂತಹ ಹತ್ತೊಂಬತ್ತನೇ ಶ್ಲೋಕವನ್ನು ಒಂದ್ಸರಿ ಕೇಳೋಣ. ಶರಣ್ಯೌ ಸರ್ವಸತ್ವಾನಾಂ ಶ್ರೇಷ್ಠೌ ಸರ್ವಧನುಷ್ಮತಾಂ ರಕ್ಷಃ ಕುಲ ನಿಹಂತಾರೌ ತ್ರಾಯೇತಾನ್ನೋ ರಘುತ್ತಮೌ. ಇವತ್ತಿಗೆ ಇಪ್ಪತ್ತನೇ ಶ್ಲೋಕ. ಇಪ್ಪತ್ತನೇ ಶ್ಲೋಕ ಪ್ರಾರಂಭಕ್ಕೂ ಮೊದಲು ನಾವು ಇಷ್ಟು ಹೊತ್ತು ಎಂಟು ಅಕ್ಷರಗಳ ನಾಲ್ಕು ಪಾದ, ಅಂದರೆ ಅದನ್ನು ನಾವು ಯಾವುದು ಅಂತೂ ಆವಾಗ ಮೊದಲೇ ದಿವಸನೇ ನಾನು ಹೇಳಿದ್ದೆ. ಆದರೆ ಇವತ್ತು ನಾವು ಬೇರೆ ಛಂದಸ್ಸಿನಲ್ಲಿ ಇದ್ದೇವೆ. ಅದೇನೆಂದರೆ ಹನ್ನೊಂದು ಅಕ್ಷರಗಳ ನಾಲ್ಕು, ಈಗ ರಥೋದ್ಧತ ಅಂತ ಕರೀತಾರೆ. ಅದರ ಹೆಚ್ಚಿನ ಮಾಹಿತಿಯನ್ನು ತಾವು ಪಡೆಯಬಹುದು, ಇಲ್ಲ ಮುಂದಿನ ದಿವಸದಲ್ಲಿ ಆ ಬಗ್ಗೆ ಕೂಡ ಹೇಳಲಿಕ್ಕೆ ಪಂಡಿತರು ಬರ್ತಾರೆ. ಈಗ ನಾವು ನಾವು ಗಮನದಲ್ಲಿಡಬೇಕಾದ್ದು ಛಂದಸ್ಸು ಬದಲಾವಣೆ, ಹೀಗಾಗಿ ಲಯದಲ್ಲೂ ಕೂಡ ಬದಲಾವಣೆ ಆಗ್ತದೆ. ಅದು ಹೇಗಿರ್ತದೆ, ಯಾವ್ಯಾವ ಅಕ್ಷರಗಳು ಯಾವ ಥರ ಇರ್ತದೆ ಹೇಳೋದನ್ನು ಮುಂದಿನ ದಿವಸದಲ್ಲಿ ಕಲಿಯೋಣ. ಈಗ ನಾವು ಇಪ್ಪತ್ತನೇ ಶ್ಲೋಕಕ್ಕೆ ನೇರವಾಗಿ ಹೋಗೋಣ. ಆತ್ತ ಸಜ್ಜ ಧನುಷಾ ವಿಸುಸ್ಪೃಶ ವಕ್ಷಯಾಶುಗ ನಿಷಂಗ ಸಂಗಿನೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣ ವಗ್ರತಃ ಪತಿ ಸದೈವ ಗಚ್ಚತಾಂ. ಆತ್ತ, ಆ ತಕ್ಕೆ ಸಜಾತಿಯ ತ, ಆತ್ತ ಸಜ್ಜಿಯ ಸ ಜಕ್ಕೆ ಯ ಇದೆ, ಹೀಗಾಗಿ ಸ ಮೇಲೆ ಆಘಾತ. ಸಜ್ಜ ಧನುಷ, ಧ ಮಹಾಪ್ರಾಣದ್ದು, ನು ಷಟ್ಕೋನದ ಶ, ಧನುಷ ವಿಸುಸ್ಪೃಶ, ವಿ ಶು ಷಟ್ಕೋನದ್ದು, ಸಕ್ಕೆ ಪ ಮತ್ತು ಋಷಿಯ ರಕಾರ ಕೂಡ ಇದೆ, ಹೀಗಾಗಿ ಶು ಮೇಲೆ ಆಘಾತ. ವಿಸುಸ್ಪೃಶ ವಕ್ಷಯಾಶುಗ, ವ ಮೇಲೆ ಆಘಾತ, ವಕ್ಷ ಯಾ ದೀರ್ಘ ಶುಗ ನಿಷಂಗ ನಿ ಷಟ್ಕೋನದ ಶ ಅನುಸ್ವಾರ ಅರ್ಧ ങ ನಿಷಂಗ ಸಂಗಿನೌ, ಇಲ್ಲೂ ಕೂಡ ಸಂಗಿ ಅರ್ಧ ങ ನೌ ದೀರ್ಘ. ಆತ ಸಜ್ಜ ಧನುಷ ವಿಸುಸ್ಪೃಶ ವಕ್ಷಯಾಶುಗ ನಿಷಂಗ ಸಂಗಿನೌ. ಮುಂದಿನ ಚರಣ ರಕ್ಷಣಾಯ ಮಮ, ರಕ್ಷ ರ ಮೇಲೆ ಆಘಾತ, ನಾ ದೀರ್ಘ, ರಕ್ಷಣಾಯ ಮಮ ರಾಮ ಲಕ್ಷ್ಮಣ, ರಾಮ ಲಕ್ಷ್ಮಣ, ಲ ಕ್ಷಕ್ಕೆ ಮಕಾರ ಇದೆ, ಇಲ್ಲಿ ಮೂರು ವ್ಯಂಜನಗಳಿರುವುದರಿಂದ ಲ ಮೇಲೆ ಆಘಾತ ಕೊಟ್ಟಿಲ್ಲ, ಸಹಜವಾದ ಆಘಾತ ಬರ್ತದೆ. ರಾಮ ಲಕ್ಷ್ಮಣ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣ. ಕೊನೆಯ ಚರಣ ವಗ್ರತಃ, ವಗ್ರತಃ ವ ಮೇಲೆ ಆಘಾತ, ಗಕ್ಕೆ ರಕಾರ ಇದೆ, ತಃ ಅಲ್ಲಿಯ ವಿಸರ್ಗ ಅರ್ಧ ಫದಂತೆ. ವಗ್ರತಃ ಪತಿ, ವಗ್ರತಃ ಪತಿ ಸದೈವ ಸ ದೈ ದೀರ್ಘವಾದ ದೈ ವ ಸದೈವ ಗಚ್ಚತಾಂ. ಗ ಮೇಲೆ ಆಘಾತ, ಯಾಕಂದ್ರೆ ಚಕ್ಕೆ ಮಹಾಪ್ರಾಣದ ಛ ಒತ್ತು ಇದೆ. ತಾಂ ವಗ್ರತಃ ಪತಿ ಸದೈವ ಗಚ್ಚತಾಂ. ಪೂರ್ಣ ಶ್ಲೋಕ ಇನ್ನೊಮ್ಮೆ. ಆತ್ತ ಸಜ್ಜ ಧನುಷಾ ವಿಸುಸ್ಪೃಶಾ ವಕ್ಷಯಾಶುಗ ನಿಷಂಗ ಸಂಗಿನೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣ ವಗ್ರತಃ ಪತಿ ಸದೈವ ಗಚ್ಚತಾಂ. ಎಲ್ಲರಿಗೂ ವಂದನೆಗಳು. ಇವತ್ತಿನ ಅಂದರೆ ಇಪ್ಪತ್ತನೇ ಶ್ಲೋಕ ಇವತ್ತಿಗೆ ಮುಗಿತಾ ಇದೆ. ಯಾರಿಗಾದರೂ ಈ ಛಂದಸ್ಸಿನ ಬಗ್ಗೆ ಏನಾದರೂ ಡೌಟ್ ಅಥವಾ ಏನಾದರೂ ಸಲಹೆ ಅಥವಾ ಏನಾದರೂ ಅಭಿಪ್ರಾಯ ಇದ್ದಲ್ಲಿ ತಾವು ನನ್ನ ವಾಟ್ಸಪ್ ಗುಂಪಿನಲ್ಲಿ ಹಾಕ್ಕೊಳ್ಬೋದು ಅಂತ ಹೇಳ್ಕೊಳ್ತಾ ನಾಳೆ ಮುಂದಿನ ಶ್ಲೋಕದೊಂದಿಗೆ ಸಿಗೋಣ. ಜೈ ಶ್ರೀರಾಮ್.